Hi friends, welcome back to my channel. So ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಸೊ ಅವಳು ಹೋದ ತಕ್ಷಣ ಕೆಲಸ ಎಲ್ಲ ಮುಗಿಸ್ಕೊತೀನಿ. ನನ್ನ ಮಗ ಮಲ್ಕೊಂಡಿದ್ದ. ಸೊ ಅವ್ನು ಮಲ್ಕೊಂಡೋಗ್ಲೇ ಕೆಲಸ ಎಲ್ಲ ಮುಗಿಸ್ಕೋಬೇಕು ಬೇಗ ಬೇಗನೆ. ಸೊ ಹಂಗಾಗಿ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಪಾಪನ ಮಲಗಿಸ್ಬಿಟ್ಟು, ಸೊ ಬೇಗ ಬೇಗ ಎಲ್ಲ ನೆಲ ಗಿಲ ಎಲ್ಲ ಒರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆನೂ ಮುಗ್ದಿದೆ ಎಲ್ಲ. ಸೊ ಇವತ್ತು ಗುರುವಾರ ಅಲ್ವಾ, ಸೊ ಹಂಗಾಗಿ ಬೇಗ ಎಲ್ಲ ಮುಗಿಸ್ಕೊಬಿಡ್ತೀನಿ ಕೆಲಸ. ಬೆಳಿಗ್ಗೆನೇ ಬೇಗ ಪೂಜೆ ಮುಗಿಸ್ಕೊಬಿಡ್ತೀನಿ. ಸೊ ಪೂಜೆನೂ ಮುಗ್ದಿತ್ತು. ಪಾಪ ಇನ್ನೂ ಎದ್ದಿರಲಿಲ್ಲ. ಸೊ ಅವನು ಎದ್ದೇಳೋಷ್ಟೊತ್ತಿಗೆ ಅಡುಗೆನೂ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡುಗೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಸೊಪ್ಪು ಸಾಂಬಾರು ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕುಕ್ಕರಲ್ಲಿ ಬೇಳೆ ಹಾಕ್ಬಿಟ್ಟು, ಮೆಂತ್ಯ ಪಾಲಕ್ ಹಾಕ್ಬಿಟ್ಟು, ಈರುಳ್ಳಿ ಹಾಕ್ಬಿಟ್ಟು, ಟೊಮೊಟೊ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು, ಬೆಳ್ಳುಳ್ಳಿ ಹಾಕ್ಬಿಟ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ಆಮೇಲೆ ನೀರು ಹಾಕ್ಬಿಟ್ಟು ಸ್ವಲ್ಪ ಕುಕ್ಕರ್ ಮುಚ್ಚಿಬಿಟ್ಟು ಇಡಿ. ನಾನೊಂದು 5 ವಿಸಿಲ್ ಹೊಡ್ಸ್ಕೊತೀನಿ, ಯಾಕಂದರೆ ಅವಾಗ ಬೇಳೆ ಕ್ಲೀನಾಗಿ ಬೇಯುತ್ತೆ. ಹಂಗಾಗಿ ನೋಡಿ, ಸಾಂಬಾರು ರೆಡಿ ಮಾಡೋಷ್ಟೊತ್ತಿಗೆ ನನ್ನ ಮಗ ಎದ್ದೇ ಬಿಟ್ಟ. ಎದ್ಬಿಟ್ಟು ಅಮ್ಮ ಅಂತ ಹೇಳ್ಬಿಟ್ಟು ಕರೀತಾ ಇದ್ದ. ಕುತ್ಕೊಂಡಿದ್ದ ನೋಡಿ ಜೋಲಿಯಲ್ಲಿ. ನನ್ನ ಮಗಳೂ ಸ್ಕೂಲಿಂದ ಬಂದಳು. ಸ್ಕೂಲಿಂದ ಬರಬೇಕಾದ್ರೆ ಅವರಪ್ಪ ಬೇಸನ್ ಲಡ್ಡು ಕೊಡಿಸಿದ್ರಂತೆ. ಸೊ ಅವಳು ತಿಂದ್ಬಿಟ್ಟು ತಮ್ಮಂಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೊಬಂದಿದ್ಲು. ಬಂದ ತಕ್ಷಣ ಅದನ್ನೇ ತಿನ್ನಿಸ್ತಾ ಇದ್ಲು ತಮ್ಮಂಗೆ. ಅವನಿಗೆ ಅವ್ರ ಅಕ್ಕ ಬಂದರೆ ಫುಲ್ ಖುಷಿ ಆಗುತ್ತೆ ಅವನಿಗೆ. ಬೆಳಿಗ್ಗೆಯಿಂದ ನಮ್ಮ ಮನೇಲಿ ಇರೋದಿಲ್ವಲ್ಲ, ಸೊ ಮಧ್ಯಾಹ್ನ ಬಂದ ತಕ್ಷಣ ಫುಲ್ ಖುಷಿ ಆಗುತ್ತೆ ಅವನಿಗೆ.
ಲೆಸನ್ ನಾಡು.
ನಿಮ್ಗೆ ಯಾಕಪ್ಪ ನಗು?
ಅವಳಿಗೂ ತಮ್ಮ ಅಂದರೆ ತುಂಬಾ ಇಷ್ಟ ಅವಳಿಗೂ.
ಇವಾಗಲೇ ಅಮ್ಮಂಗೆ ಅರ್ಧ ಇದೆಯಾ?
ಸೊ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ, ನನ್ನ ಮಗಳು ನಾನು ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ. ನಾನು ಏನೇ ಕೆಲಸ ಮಾಡಿದ್ರೂ ಬರ್ತಾಳೆ, ಅಮ್ಮ ನಾನು ಕೆಲಸ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು. ಬೇಳೆ ಎಲ್ಲ ಕ್ಲೀನಾಗಿ ಬೆಂದಿದೆ ನೋಡಿ. ಒಂದು ಕಡೆ ನೀರೆಲ್ಲ ಬಸಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಲೀನಾಗೆಲ್ಲ ಮಸಿದ್ಬಿಟ್ಟು ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಕ್ಲೀನಾಗಿ ಮಸಿಬೇಕು ಸಾಂಬಾರೆಲ್ಲ, ಸೊಪ್ಪೆಲ್ಲನೂ. ಸೊ ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಬಿಟ್ಟು ಸ್ವಲ್ಪ ಸಾಸಿವೆನೂ ಈರುಳ್ಳಿನೂ ಬೆಳ್ಳುಳ್ಳಿ ಹಾಕ್ಕೊಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ.
ಈರುಳ್ಳಿ ನಾನು 2 ತೊಗೊಂಡಿದ್ದೀನಿ. ಸೊ ಒಂದು ಹಾಕಿದ್ರೂ ಸಾಕು, ಬಟ್ ನಾನು ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ನಾನು 2 ಕಟ್ ಮಾಡ್ಕೊಂಡೆ ಈರುಳ್ಳಿನ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲಿ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸಾಂಬಾರು ಸೇರಿಸ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸಾಂಬಾರೆಲ್ಲ. ನೋಡಿ, ಈ ಥರ ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ನೀರಾಗಿದೆ, ಸ್ವಲ್ಪ ಹೊತ್ತು ಒಂದು 5-10 ಮಿನಿಟು ಚೆನ್ನಾಗಿ ಕುದಿಸ್ಕೊಳ್ಳಿ, ಗಟ್ಟಿಯಾಗುತ್ತೆ. ನಮಗೆ ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಸೊಪ್ಪು ಸಾಂಬಾರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಮುದ್ದೆಗೂ ಅನ್ನಕ್ಕೂ ಎಲ್ಲ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಯವರು ಸ್ಕೂಲಿಂದ ಅವಳನ್ನ ಕರ್ಕೊಬರ್ತಾ ಪಪ್ಸ್ ತೊಗೊಬಂದಿದ್ರು, ಬಿಸಿ ಇದೆ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರು. ಸೊ ಹಂಗಾಗ್ಬಿಟ್ಟು ಅವ್ರಿಗೆ ಪ್ಲೇಟಲ್ಲಿ ಹಾಕ್ಬಿಟ್ಟು ಕೊಡ್ತಾಯಿದ್ದೆ. ನನ್ನ ಮಗಳು ಪಪ್ಸ್ ಬೇಡ ಅಂತ ಹೇಳ್ಬಿಟ್ಟು ತಿಂದಿಲ್ಲ ಅವಳು, ನನಗೆ ಕೇಕ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ಲು. ಸೊ ಹಂಗಾಗ್ಬಿಟ್ಟು ಅವಳಿಗೆ ಕೇಕ್ ಬೇಕು ಅಂತ ಕೇಳಿದ್ಲಲ್ಲ, ಸೊ ಕೇಕ್ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಾಯಿದ್ದೆ ಅವಳಿಗೆ. ಸೊ ಮಧ್ಯಾಹ್ನ ವೀಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಸೊ ನನ್ನ ಮಗನಿಗೆ ಊಟ ತಿನ್ನಿಸ್ಬಿಟ್ಟು, ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು, ಮತ್ತು ನನ್ನ ಮಗಳು ಫ್ರೆಶ್ ಅಪ್ ಮಾಡಿ ಅವಳಿಗೆ ಊಟ ತಿನ್ನಿಸ್ಬಿಟ್ಟು, ಸೊ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ 5:30 ಆಗಿತ್ತು. ಮತ್ತು ಕಸ ಎಲ್ಲ ಗುಡಿಸಿ ಮತ್ತು ದೇವ್ರ ಪೂಜೆ ಮಾಡಬೇಕಲ್ಲ, ಸಾಯಂಕಾಲ ದೀಪ ಹಚ್ಬೇಕಲ್ವ. ಸೊ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಮಾಡಿದೆ, ಮತ್ತು ಪೂಜೆ ಮಾಡಿದೆ. ಸೊ ನನ್ನ ಮಗಳು ನಾನು ಪೂಜೆ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ಬಂದಳು.
ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸೊ ಅವಳು ಪೂಜೆ ಮಾಡ್ತಾಯಿದ್ಲು.
ಓಂ ಸರಸ್ವತಿ.
ಸೊ ಅವಳು ದೇವ್ರ ಪೂಜೆ ಎಲ್ಲ ಮುಗೀತು ಅವಳು. ಸೊ ರೀಲ್ಸ್ ಮಾಡ್ತಿ ರೆಡಿ ಆಗಿದ್ಲಲ್ಲ, ರೀಲ್ಸ್ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡ್ತಾಯಿದ್ಲು.
ಬೆಲ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ, ಬೆಳ್ದಿಂಗಳೇ ಭೂಮಿ ತಬ್ಬಿದಂಗೆ.
ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.